ಪರಮಪೂಜ್ಯ ಶ್ರೀ ಗುರುದೇವಾನಂದ ಸ್ವಾಮೀಜಿಗಳ ದಿವ್ಯ ಮಾರ್ಗದರ್ಶನದಲ್ಲಿ ಅಂತರ್ ಕಾಲೇಜು ಮಟ್ಟದ ವಿದ್ಯಾರ್ಥಿಗಳ ಕನ್ನಡ ಅಥವಾ ತುಳು ಕಿರು ನಾಟಕ ಸ್ಪರ್ಧೆಯನ್ನ ಒಡಿಯೂರು ಶ್ರೀ ಸಂಸ್ಥಾನದ ರಾಜಾಂಗಣದಲ್ಲಿ ಆಗಸ್ಟ್ 6 ಮತ್ತು 7ರಂದು ನಡೆಸಲಾಗುವುದೆಂದು ಜನ್ಮೋತ್ಸವ ಸಮಿತಿಯ ಸಂಘಟನಾ ಕಾರ್ಯದರ್ಶಿಯಾದ ಕದ್ರಿ ನವನೀತ ಶೆಟ್ಟಿ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಒಡಿಯೂರು ಶ್ರೀಗಳವರ ಜನ್ಮ ದಿನೋತ್ಸವ ಸಮಿತಿ ಮತ್ತು ಒಡಿಯೂರು ಶ್ರೀ ಗುರುದೇವ ದತ್ತ ಸಂಸ್ಥಾನಂ ಒಡಿಯೂರು ಸಂಸ್ಥೆಯ ವತಿಯಿಂದ ಪೂಜ್ಯ ಶ್ರೀಗಳವರ ಜನ್ಮ ದಿನೋತ್ಸವ ಹಾಗೂ ಶ್ರೀ ಒಡಿಯೂರು ಗ್ರಾಮೋತ್ಸವ 2025 ಪುಣ್ಯ ಕಾರ್ಯಕ್ರಮದ ಪ್ರಯುಕ್ತ ಕಾರ್ಯಕ್ರಮ ನಡೆಯಲಿದೆ ಎಂದರು. ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಗಳ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುವ ಪದವಿ ಪೂರ್ವ, ಡಿಪ್ಲೊಮೊ, ವೃತ್ತಿಪರ ಕೋರ್ಸ್, ಪದವಿ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಈ ನಾಟಕ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ವರ್ತಮಾನದ ತಲ್ಲಣಗಳು ಎನ್ನುವ ವಿಷಯ ವಸ್ತುವಿನ 10 ನಿಮಿಷದ ನಾಟಕಕ್ಕೆ ಅವಕಾಶವನ್ನು ಕಲ್ಪಿಸಿ ಕೊಡಲಾಗುವುದೆಂದು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಸಂಯೋಜಕರಾದ ಗಣಪತಿ ಭಟ್ ಸೇರಾಜೆ, ಕೃಷ್ಣ ಶೆಟ್ಟಿ ತಾರೆಮಾರ್, ಲೋಕನಾಥ ಶೆಟ್ಟಿ, ರಾಘವ ಸೂರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಗುರುದೇವಾನಂದ ಸ್ವಾಮೀಜಿಯವರು ಹಾಗೂ ಮಾತಾ ಆನಂದಮಯಿ ಅವರ ಒಂದು ಪರಿಕಲ್ಪನೆಯಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗೆ ಕಿರುನಾಟಕ ಸ್ಪರ್ಧೆಯನ್ನು ಒಡಿಯೂರು ಗ್ರಾಮೋತ್ಸವದ ಸಂದರ್ಭದಲ್ಲಿ ಸಂಯೋಜಿಸಬೇಕು ಎನ್ನುವಂತಹ ಅಪೇಕ್ಷೆಯಂತೆ ಕಿರುನಾಟಕ ಸ್ಪರ್ಧೆಯ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ಕಿರುನಾಟಕ, ಈ ನಾಟಕ ಸ್ಪರ್ಧೆಗಳು, ಅಂತರ್ ಕಾಲೇಜು ನಾಟಕ ಸ್ಪರ್ಧೆಗಳು ಬೇರೆ ಬೇರೆ ಸ್ವರೂಪಗಳಲ್ಲಿ ಇಷ್ಟು ವರ್ಷ ನಡೆದಿವೆ. ಇದು ಕಿರುನಾಟಕ ಸ್ಪರ್ಧೆ, ಪ್ರಹಸನ, ಕಿರುನಾಟಕ, ಸ್ಕಿಟ್ ಈ ಸ್ವರೂಪದಲ್ಲಿ ಕೂಡ ಇದನ್ನು ಕರೆಯಬಹುದು. 10 ನಿಮಿಷಗಳ ಅವಧಿಯಲ್ಲಿ ಸುಮಾರು 2 ಗಂಟೆಗಳ ಪ್ರದರ್ಶನವಾಗುವ ನಾಟಕದ ಕಥಾವಸ್ತುವನ್ನು ಬಟ್ಟಿ ಇಳಿಸಿ ಒಂದು ಒಳ್ಳೆಯ ಸಂದೇಶ ನೀಡುವ, ಸಾಮಾಜಿಕ ಚಿಂತನೆ ಬದ್ಧತೆ ಇರುವಂತಹ ವಸ್ತುವನ್ನು ಆಧಾರಿತವಾಗಿರಿಸಿಕೊಂಡು ಕಾಲೇಜು ವಿದ್ಯಾರ್ಥಿಗಳಲ್ಲಿ ಒಂದು ಸಂಚಲನ, ಒಂದು ಜಾಗೃತಿಯಾಗಬೇಕು ಎನ್ನುವ ಉದ್ದೇಶದಿಂದ ನಾಟಕದ ಸ್ವರೂಪದ ಒಂದು ಕಾರ್ಯಕ್ರಮ ಸ್ಪರ್ಧಾ ಸ್ವರೂಪದಲ್ಲಿ ಅನಾವರಣಗೊಳ್ಳುತ್ತದೆ. ಕಿರು ನಾಟಕ ಸ್ಪರ್ಧೆ ಕಾಲೇಜ್ ಅಂತ ಹೇಳಿದರೆ ಇದರಲ್ಲಿ ಪದವಿ ಪೂರ್ವ, ಪದವಿ, ಸ್ನಾತಕೋತ್ತರ, ಡಿಪ್ಲೊಮೊ, ITI ಎಲ್ಲ ವೃತ್ತಿಪರ ಶಿಕ್ಷಣ ಸಂಸ್ಥೆಗಳು ಇವರೆಲ್ಲರಿಗೂ ಕೂಡ ಈ ಸ್ಪರ್ಧೆಯಲ್ಲಿ ಭಾಗವಹಿಸುವುದಕ್ಕೆ ಅವಕಾಶ ಇದೆ. 10 ನಿಮಿಷಗಳ ಅವಧಿಯಲ್ಲಿ ಆ ನಾಟಕದ ಪ್ರಸ್ತುತಿ ಆಗ್ತದೆ. ರಂಗವೇದಿಕೆಯನ್ನು ನಾವು ವ್ಯವಸ್ಥೆ ಮಾಡಿಕೊಡ್ತೇವೆ. ಒಂದು 2-3 ನಿಮಿಷಗಳ ಅವಧಿಯಲ್ಲಿ ರಂಗಸಿದ್ಧತೆ ಮಾಡಿ 10 ನಿಮಿಷದ ಪ್ರಸ್ತುತಿಯಲ್ಲಿ ಕಥೆ, ಸಂಭಾಷಣೆ, ಸಂದೇಶ, ಅಭಿನಯ, ನಿರ್ದೇಶನ, ನಾವೀನ್ಯತೆ ಇವೆಲ್ಲವನ್ನು ಆ 10 ನಿಮಿಷಗಳಲ್ಲಿ ಆ ತಂಡಗಳು ಪ್ರಸ್ತುತಿಪಡಿಸುವಂತಹ ಅವಶ್ಯಕತೆ ಇದೆ.